ಎಲ್ಲರಿಗೂ kannada gnana maahiti YouTube ಚಾನಲ್ಗೆ ಸುಸ್ವಾಗತ.
ಈ ವಿಡಿಯೋನಲ್ಲಿ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಎಂಬ ಗಾದೆಯ ಕುರಿತು ವಿವರವಾಗಿ ತಿಳಿಯೋಣ.
ತಿಂದವನು ನೀರು ಕುಡಿಯಲೇಬೇಕು ಅಂದರೆ ನಾವು ಮಾಡುವ ಕರ್ಮಕ್ಕೆ ತಕ್ಕ ಪ್ರತಿಫಲವನ್ನು ನಾವೇ ಅನುಭವಿಸಬೇಕು ಎಂಬುದು ಈ ಗಾದೆಯ ಮೂಲಾರ್ಥವಾಗುತ್ತದೆ. ಅಡುಗೆಗೆ ಉಪ್ಪು ರುಚಿಯಲ್ಲವೇ? ಹಾಗೆಂದು ಬರೀ ಉಪ್ಪನ್ನೇ ತಿನ್ನಲಾಗುತ್ತದೆಯೇ? ಹಾಗೆ ತಿಂದರೆ ಬಾಯೆಲ್ಲ ಒಗರಾಗಿ ತಕ್ಷಣ ನೀರು ಕುಡಿಯಬೇಕೆನಿಸುತ್ತದೆ. ಇದೊಂದು ನಿತ್ಯ ಜೀವನದ ಸತ್ಯವಾಗಿದೆ. ಅಂದರೆ ಮನುಷ್ಯನು ಬೇಡವಾದ ಕೆಲಸ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡರೆ ಅದರಿಂದ ಬರುವ ದುಷ್ಪರಿಣಾಮಗಳನ್ನು ಅವನೇ ಅನುಭವಿಸಬೇಕಾಗುತ್ತದೆ. ಮಾನವನು ಕೆಟ್ಟ ಕಾರ್ಯಗಳನ್ನು, ಅಸೂಹೆ, ಹಿಂಸಾತ್ಮಕ ಗುಣ, ಮತ್ತೊಬ್ಬರಿಗೆ ತೊಂದರೆ ನೀಡುವುದು, ಇಂತಹ ದುಷ್ಕೃತ್ಯಗಳಲ್ಲಿ ಭಾಗಿಯಾದರೆ ಅದರ ಪ್ರತಿಫಲದ ಪಾಪಕರ್ಮಗಳನ್ನು ಅವನೇ ಖಂಡಿತ ಅನುಭವಿಸಬೇಕಾಗುತ್ತದೆ. ನಾವು ಕೆಟ್ಟ ಕೆಲಸಗಳನ್ನು ಮಾಡಿದರೆ ಕೆಟ್ಟದ್ದನ್ನೇ ಅನುಭವಿಸುತ್ತೇವೆ. ಅದೇ ಒಳ್ಳೆಯ ಕೆಲಸವನ್ನು ಮಾಡಿದರೆ ಒಳ್ಳೆಯದನ್ನೇ ಅನುಭವಿಸುತ್ತೇವೆ. ಅದಕ್ಕೆ ಹಿರಿಯರು ಹೇಳುತ್ತಾರೆ, ಮಾಡಿದ್ದುಣ್ಣೋ ಮಹಾರಾಯ, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು, ತಪ್ಪು ಮಾಡಿದ ಮೇಲೆ ಶಿಕ್ಷೆ ಅನುಭವಿಸಬೇಕು ಎಂಬ ಹಲವಾರು ಗಾದೆಗಳನ್ನು ತಮ್ಮ ಜೀವನದಲ್ಲಿ ಬಳಸಿ ತಿಳುವಳಿಕೆಯನ್ನು ನೀಡುತ್ತಿದ್ದರು. ನೋಡಿ, ಈ ಗಾದೆ ಎಷ್ಟು ಅರ್ಥಗರ್ಭಿತವಾಗಿದೆ ಅಲ್ವೇ? ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ಈ ಗಾದೆಯನ್ನು ನೆನಪಿನಲ್ಲಿಟ್ಟುಕೊಂಡು ಮುಂದೆ ಸಾಗಿದ್ರೆ ನಮ್ಮ ಬದುಕು ಎಷ್ಟು ಪರಿಶುದ್ಧವಾಗುತ್ತದೆ. ನಮ್ಮ ಮನೆಗಳಲ್ಲಿ ಇರುವ ಪುಟ್ಟ ಮಕ್ಕಳಿಗೆ ನಾವು ಇಂತಹ ಗಾದೆಯ ಅರ್ಥ ತಿಳಿಸಿ ಅದರ ಸಾರ ಅರ್ಥವಾಗುವಂತೆ ಮಾಡಿ ಉತ್ತಮ ಗುಣಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಮಾಡಬೇಕು. ನಾವು ಮಾಡುವ ಆಲೋಚನೆ, ಕೆಲಸ ಕಾರ್ಯಗಳು ಎಷ್ಟರ ಮಟ್ಟಿಗೆ ನಮ್ಮ ಮೇಲೆ ಪರಿಣಾಮ ಬೀರುತ್ತದೆ ಎಂಬುದರ ಆಲೋಚನೆಗಳಿಂದ ಮುಂದುವರಿಯುವಂತೆ ನಾವು ಮಾಡಬೇಕು. ಮತ್ತೊಬ್ಬರ ಮೇಲೆ ನಮ್ಮಲ್ಲಿ ಮೂಡುವ ಕೋಪ, ಅಸೂಹೆ, ಅಹಂಭಾವಗಳು ನಮ್ಮ ಮನಸ್ಸನ್ನೇ ಹಾಳು ಮಾಡುತ್ತೆ. ಕೆಟ್ಟ ಆಲೋಚನೆಗಳು ಕೆಟ್ಟದ್ದನ್ನೇ ಪ್ರತಿಫಲವಾಗಿ ನೀಡುತ್ತದೆ. ಅದರಿಂದ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಎಂಬ ಗಾದೆಯನ್ನು ಅರಿತು ಬಾಳಬೇಕು ಎಂದು ಹೇಳುತ್ತಾ ಈ ಗಾದೆಗೆ ಸೂಕ್ತವಾದ ಒಂದು ಪಂಚತಂತ್ರ ಕಥೆಯನ್ನು ನಾನು ಈಗ ನಿಮಗೆ ಹೇಳ್ತೀನಿ.
ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಅರಣ್ಯ ಇರುತ್ತೆ. ಆ ಅರಣ್ಯಕ್ಕೆ ಒಬ್ಬ ಬೇಟೆಗಾರ ಹೋಗ್ತಾನೆ. ಆ ಬೇಟೆಗಾರನ ಹೆಸರು ಕಂಬಳಕ ಅಂತ ಹೇಳಿ. ಆ ಕಂಬಳಕ ಬೇಟೆ ಮಾಡಿಕೊಂಡು ಕಾಡಲ್ಲಿ ಹೋಗಬೇಕಾದ್ರೆ ಅಲ್ಲಿ ಒಂದು ಹುಲಿ ಸಿಗುತ್ತೆ. ಆ ಹುಲಿ ಏನು ಮಾಡುತ್ತೆ, ಬೇಟೆಗಾರನನ್ನು ತಿನ್ನೋಕ್ಕೆ ಅಂತೇಳಿ ಅಟ್ಟಿಸ್ಕೊಂಡು ಓಡಿ ಬರುತ್ತೆ. ಹಾಗೆ ಬಂದಾಗ ಕಂಬಳಕ ಭಯಪಟ್ಟು ಓಡೋಕ್ಕೆ ಶುರು ಮಾಡ್ತಾನೆ. ಓಡಿದವನು ಅಲ್ಲೊಂದು ಬಾವಿ ಇರುತ್ತೆ, ಬಾವಿ ಒಳಗಡೆ ಬೀಳ್ತಾನೆ. ಆ ಬಾವಿಯಲ್ಲಿ ನೀರಿರಲ್ಲ, ಖಾಲಿ ಬಾವಿಯಾಗಿರುತ್ತೆ. ಅವನನ್ನು ಹಾಗೆ ಅಟ್ಟಿಸ್ಕೊಂಡು ಬಂದಂತಹ ಹುಲಿ ಕುರುಡಾಗಿ ಅದು ಕೂಡ ತಾನು ಬಾವಿಯೊಳಗಡೆ ಬೀಳುತ್ತೆ. ಬಾವಿಯೊಳಗೆ ಈಗ ಕಂಬಳಕ ಮತ್ತು ಹುಲಿ ಎರಡು ಇಬ್ಬರು ಇದ್ದಾರೆ. ಹಾಗೆ ಅದೇ ದಾರಿಯಲ್ಲಿ ಬಂದಂಥ ಒಂದು ಮಂಗಕ್ಕೆ ತುಂಬ ಬಾಯಾರಿಕೆ ಆಗುತ್ತೆ. ಬಾವಿ ನೋಡುತ್ತೆ, ಸರಿ ಆಯಿತು ನೀರು ಕುಡಿಯೋಣ ಇರಪ್ಪ ಅಂತ ಹೇಳಿ ಅಲ್ಲೊಂದು ಬಳ್ಳಿ ಇರುತ್ತೆ, ಆ ಬಳ್ಳಿನ ಇಟ್ಕೊಂಡು ಇಳಿಯೋಣ ಅಂದ್ಬಿಟ್ಟು ಹೋಗುತ್ತೆ. ಆ ಬಳ್ಳಿ ಅಂತ ಹೇಳಿ ಆ ಬಳ್ಳಿಯ ಜೊತೆ ಇದ್ದಂಥ ಒಂದು ಹಾವನ್ನು ಇಟ್ಕೊಂಡದು ಇಳಿಯೋಕ್ಕೆ ಹೋಗುತ್ತೆ. ಆಗ ಆ ಮಂಗ ಮತ್ತು ಹಾವು ಎರಡೂ ಕೂಡ ಬಾವಿಯಲ್ಲಿ ಬಿದ್ದೋಗ್ತಾರೆ. ಈಗ ಆ ಬಾವಿಯಲ್ಲಿ ಕಂಬಳಕ, ಹುಲಿ, ಮಂಗ ಮತ್ತು ಒಂದು ಸರ್ಪ ನಾಲ್ಕು ಕೂಡ ಬಾವಿಯಲ್ಲಿರುತ್ತೆ. ಯಾರು ಎತ್ತಕ್ಕೆ ಸಹಾಯ ಮಾಡಿದ್ರು ಯಾರೂ ಬರಲಿಲ್ಲ ಅಲ್ಲಿ. ಅದೇ ದಾರಿಯಲ್ಲಿ ಅದೇ ಸಮಯಕ್ಕೆ ಒಬ್ಬ ಶಿವಭೂತಿ ಅನ್ನುವಂತಹ ಬ್ರಾಹ್ಮಣ ತೀರ್ಥಯಾತ್ರೆಗೆ ಅಂತ ಹೊರಟಿರ್ತಾನೆ. ಹೋಗೋ ಸಂದರ್ಭದಲ್ಲಿ ಅವನಿಗೆ ತುಂಬ ಬಾಯಾರಿಕೆ ಆಗುತ್ತೆ. ಸರಿ ಎಲ್ಲಾದರೂ ನೀರು ಕುಡಿಯೋಣ ಅಂತ ಅಕ್ಕಪಕ್ಕ ನೋಡ್ತಾನೆ. ಅದೇ ಬಾವಿ ಕಾಣಿಸುತ್ತೆ. ಆ ಬಾವಿಯನ್ನು ಬಗ್ಗಿ ನೋಡ್ತಾನೆ, ಎಲ್ಲೋ ನೀರಿರ್ಬೋದು ಅಂದ್ಕೊಂಡು ಅವನ ಹತ್ರ ಇದ್ದಂಥ ಒಂದು ಕಳಶ ಗಿಂಡಿಗೆ ಏನು ಮಾಡ್ತಾನೆ, ದರ್ಬೆಗಳನ್ನೆಲ್ಲ ಹಾಕಿ ಆ ಕಳಶ ಗಿಂಡಿನ ಬಾವಿಯೊಳಗೆ ಬಿಡ್ತಾನೆ. ಬಿಟ್ಟಾಗ ಆ ದರ್ಬೆಯನ್ನು ಇಟ್ಕೊಂಡು ಆ ಕಳಶ ಗಿಂಡಿಯನ್ನು ಎತ್ತಬೇಕಾದ್ರೆ ಅದ್ರ ಜೊತೆ ಸಪೋರ್ಟ್ ತೊಗೊಂಡು ಒಂದು ಪ್ರಾಣಿ ಮೇಲೆ ಬರೋಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ. ಸರಿ ಇನ್ನು ಸ್ವಲ್ಪ ನೋಡಿದಾಗ ಹುಲಿ ಕಾಣಿಸತ್ತೆ. ಅಯ್ಯಯ್ಯೋ, ಹುಲಿನ ನಾನು ಹೋಗಿ ಕಾಪಾಡೋಕ್ಕೆ ಹೋದರೆ ಅದು ನನ್ನ ತಿಂದುಬಿಟ್ರೆ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾನೆ. ಆದರೂ ಕೂಡ ಮನುಷ್ಯನ ಮಾನವ ಧರ್ಮವನ್ನು ನೆನಪಿಸ್ಕೊಂಡು ಏನು ಮಾಡ್ತಾನೆ, ಪರವಾಗಿಲ್ಲ, ನನ್ನ ಧರ್ಮನ ನಾನು ಮಾಡೋಣ, ಸಹ ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡೋದು ನನ್ನ ಧರ್ಮ ಅಂತ ಹೇಳಿ ಹುಲಿಯನ್ನು ಸಹಾಯ ಮಾಡಿ ಮೇಲಕ್ಕೆತ್ತುತ್ತಾನೆ. ಹೊರ ಬಂದಂತಹ ಹುಲಿ ಕಂಬ ಶಿವಭೂತಿಗೆ ಧನ್ಯವಾದಗಳನ್ನು ಸಲ್ಲಿಸಿ, ನೀನು ನನ್ನ ಪ್ರಾಣವನ್ನು ಉಳಿಸಿದ್ಯಾ, ನೀನು ತೀರ್ಥಯಾತ್ರೆ ಮುಗಿಸ್ಕೊಂಡು ಬರಬೇಕಾದ್ರೆ ನಾನು ಪರ್ವತದ ತಪ್ಪಲಿನಲ್ಲಿ ವಾಸ ಮಾಡ್ತಾ ಇದ್ದೀ ಇರ್ತೀನಿ, ನೀನು ಅಲ್ಲಿಗೆ ಬಾ, ನಿನಗೆ ಬೇಕಾದಂತಹ ಒಡವೆಗಳನ್ನು ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿ ಧನ್ಯವಾದ ಸಲ್ಲಿಸಿ ಇನ್ನೊಂದು ಮಾತು ಹೇಳುತ್ತೆ. ನೋಡು, ಈ ಬಾವಿಯಲ್ಲಿ ಬೀಳಬೇಕಾದ್ರೆ ಏನು ಘಟನೆ ನಡೀತು ಅಂತ ಹೇಳಿ, ಈ ಬಾವಿಯಲ್ಲಿ ಇನ್ನೂ ನಾಲ್ಕು ಜನ ಇದ್ದಾರೆ, ಸರ್ಪ ಮತ್ತು ಮಂಗನನ್ನು ನೀನು ಕಾಪಾಡು, ಆದರೆ ಕಂಬಳಕ ಅನ್ನೋ ವ್ಯಕ್ತಿ ಇದ್ದಾನೆ, ಅವನು ತುಂಬ ದುಷ್ಟ, ಅವನನ್ನು ಕಾಪಾಡಬೇಡ ಅಂತ ಹೇಳಿ ಅದೇನು ಮಾಡುತ್ತೆ, ಹೊರಟೋಗುತ್ತೆ. ಆದರೆ ಶಿವಭೂತಿಗೆ ಮನಸ್ಸೊಪ್ಪಲ್ಲ. ಫಸ್ಟ್ ಏನು ಮಾಡ್ತಾನೆ, ಮಂಗವನ್ನು ಕಾಪಾಡ್ತಾನೆ. ಆ ಮಂಗದ ಹೆಸರು ಚಪಲಕ ಅಂತ ಹೇಳಿ ಮಂಗ ಧನ್ಯವಾದಗಳನ್ನು ಸಲ್ಲಿಸಿ, ತೀರ್ಥಯಾತ್ರೆ ಮುಗಿಸಿ ಬರಬೇಕಾದ್ರೆ ನೀನು ನಾನಿರುವಂಥ ಆಶ್ರಮಕ್ಕೆ ಬಾ, ನಿನಗೆ ಉಪಚಾರ ಮಾಡ್ತೀನಿ ಅಂತ ಹೇಳಿ ಹೋಗುತ್ತೆ. ನಂತರ ಸರ್ಪನ ಕಾಪಾಡ್ತಾನೆ. ಸರ್ಪ ಹೇಳುತ್ತೆ, ನಾನು ನಿನ್ನ ನೀನು ಏನೇ ಕಷ್ಟ ಇದ್ದರೂ ನನ್ನನ್ನು ನೆನಪು ಮಾಡ್ಕೊ, ನಾನು ನಿನಗೆ ನೀನು ಕಷ್ಟ ಕಾಲದಲ್ಲಿದ್ದಾಗ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಸರ್ಪ ಕೂಡ ಧನ್ಯವಾದ ಹೇಳಿ ಹೋಗುತ್ತೆ. ಈಗ ಶಿವಭೂತಿಗೆ ಒಂದು ತಲೆನಲ್ಲಿ ಉಳಿ ಓಡ್ತಾ ಇರುತ್ತೆ. ಈಗಾಗಲೇ ಹುಲಿ ಹೇಳಿದೆ ಹುಲಿ ಹೇಳಿದೆ ಈ ಕಂಬಳಕನನ್ನು ಕಾಪಾಡಬೇಡ, ಅವನು ದುಷ್ಟ ಅಂತ, ಏನು ಮಾಡೋದು ಅಂತ. ಇಂತಹ ಕ್ರೂರ ಪ್ರಾಣಿಗಳನ್ನೇ ಕಾಪಾಡಿರೋ ನಾನು ಕಂಬಳಕನನ್ನು ಕಾಪಾಡಿದ್ರೆ ಏನು ತಪ್ಪಿದೆ ಅಂತ ಹೇಳಿ ಆ ಬೇಡನನ್ನು ಕೂಡ ಮೇಲೆತ್ತಿ ಕಾಪಾಡ್ತಾನೆ. ಆಗ ಬೇಡನು ಧನ್ಯವಾದ ಸಲ್ಲಿಸಿ, ನಾನು ಪದ್ಮನಗರ ಅನ್ನುವಂಥ ಒಂದು ನಗರದಲ್ಲಿ ವಾಸ ಮಾಡ್ತಾ ಇರ್ತೀನಿ, ನೀವು ಯಾವಾಗ ಆ ಕಡೆ ಬರ್ತೀರಾ ಬನ್ನಿ, ನಾನು ನೀವು ನಮ್ಮನ್ನ ಕಾಪಾಡಿದಂತಹ ಪರೋಪಕಾರಕ್ಕೆ ನಾನು ನಿಮಗೆ ಉಪಚಾರವನ್ನು ಮಾಡಬೇಕು ಅಂತ ಹೇಳಿ ಏನು ಮಾಡ್ತಾನೆ, ಹೊರಟೋಗ್ತಾನೆ. ಸರಿ, ಶಿವಭೂತಿ ಏನು ಮಾಡ್ತಾರೆ, ಅಲ್ಲಿಂದ ಹೊರಟು ತೀರ್ಥಯಾತ್ರೆ ಮುಗಿಸ್ಕೊಂಡು ಬರಬೇಕಾದ್ರೆ ಹುಲಿ ಹತ್ರ ಹೋಗ್ತಾರೆ. ಹುಲಿ ಅವನಿಗೆ ಬೇಕಾದ ಸತ್ಕಾರ ಮಾಡಿ ಒಂದಷ್ಟು ಒಡವೆ ಮತ್ತು ವಜ್ರಗಳನ್ನು ಕೊಟ್ಟು ಕಳಿಸತ್ತೆ. ನಂತರ ಚಪಲಕನ ಹತ್ರ ಹೋಗ್ತೆ, ಮಂಗನ ಹತ್ರ. ಮಂಗ ತನ್ನಲ್ಲಿದ್ದಂಥ ಹಣ್ಣು ಹಂಪಲುಗಳನ್ನು ಕೊಟ್ಟು ಉಪಚಾರ ಮಾಡುತ್ತೆ. ಸರಿ, ಪ್ರಾಣಿಗಳೇ ಇಷ್ಟು ಮಾನವೀಯತೆಯ ಗುಣಗಳನ್ನು ಪರೋಪಕಾರವನ್ನು ತೋರಿಸಿದ್ದೇ ಇಲ್ಲ ಅಂತ ಕಂಬಕಳ ಕಂಬಳಕನ ಊರಿಗೆ ಹೋಗ್ತಾನೆ. ಕಂಬಳಕನ ಊರಿಗೆ ಹೋದಾಗ ಅಲ್ಲಿ ಕಂಬಳಕ ಏನು ಮಾಡ್ತಾನೆ, ಈ ಶಿವಭೂತಿಯನ್ನು ನೋಡಿದ ತಕ್ಷಣ ಮನೆಯೊಳಗಡೆ ಓಡೋಗ್ಬಿಡ್ತಾನೆ. ಸರಿ, ಏನು ಮಾಡ್ದ, ಓ ಶಿವಭೂತಿ ನಾನು ನೋಡಿಲ್ಲ ಅನ್ಸತ್ತೆ ಅಂದ್ಬಿಟ್ಟು ಹುಡ್ಕೊಂಡು ಹೋಗಿ ಮಾತಾಡಿಸ್ತಾನೆ. ಆಗ ಕಂಬಳಕ ಹೇಳ್ತಾನೆ, ಅಯ್ಯೋ ನಾನು ತುಂಬ ಕಷ್ಟದಲ್ಲಿದ್ದೀನಿ, ನನಗೆ ತಿನ್ನೋಕ್ಕೆ ಅನ್ನ ಇಲ್ಲ, ನಾನು ಇಷ್ಟೆಲ್ಲ ನೋವು ಅನುಭವಿಸ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾನೆ. ಸರಿ, ಆಗ ಶಿವಭೂತಿ ಒಂದು ಮಾನವೀಯ ದೃಷ್ಟಿಯಿಂದ ನೀನೇನು ಯೋಚನೆ ಮಾಡಬೇಡ, ನಿನ್ನ ಬದುಕನ್ನು ಸರಿ ಮಾಡ್ಕೊಳ್ಳೋಕ್ಕೆ ನಾನೊಂದು ದಾರಿ ತೋರಿಸ್ತೀನಿ, ನನ್ನ ಹತ್ರ ಬೇಕಾದಷ್ಟು ಒಡವೆಗಳಿದೆ, ಅದರಲ್ಲಿ ನೀನು ಸ್ವಲ್ಪ ತಗೋ, ಅದರಲ್ಲಿ ಮಾರಿ ನಿನಗೆ ಬಂದಂತಹ ಹಣದಲ್ಲಿ ನಿನ್ನ ಜೀವನ ನಡೆಸ್ಕೊ ಅಂತ ಹೇಳ್ತಾನೆ. ಸರಿ ಆಯಿತು, ನನಗೆ ತುಂಬ ಸಂತೋಷ ಆಯಿತು ಅಂತ ಹೇಳಿದಂಥ ಕಂಬಳಕ ಏನು ಮಾಡ್ತಾನೆ, ನೀವು ಕೂತಿರಿ, ನಿಮಗೆ ತಿನ್ನೋಕ್ಕೆ ಏನಾದರೂ ತರ್ತೀನಿ ಅಂತ ಹೋಗಿ ಅದೇ ರಾಜ್ಯದ ಸಾಮ್ರಾಜ್ಯನ ಹತ್ರ ಹೋಗಿ ಹೇಳ್ತಾನೆ, ನೋಡಿ ಒಬ್ಬ ಬ್ರಾಹ್ಮಣ ನಮ್ಮ ಮನೆಗೆ ಬಂದಿದ್ದಾನೆ, ಅವನು ನಿಮ್ಮ ರಾಜ್ಯದ ಒಡವೆಗಳನ್ನು ಕದ್ದು ನನ್ನ ಮನೇಲಿಟ್ಟಿದ್ದಾನೆ, ಅವನನ್ನು ತೋರಿಸ್ತೀನಿ ಬನ್ನಿ ಅಂತ ಹೇಳಿ ದುಷ್ಟಬುದ್ಧಿಯನ್ನು ತೋರಿಸಿ ರಾಜ್ಯದ ಸಾಮ್ರಾಜ್ಯದ ಸೈನಿಕರನ್ನು ಕರ್ಕೊಂಬಂದು ಶಿವಭೂತಿಯನ್ನು ಏನು ಮಾಡ್ತಾನೆ, ಸೆರೆಮನೆಗೆ ಹಾಕಿಸ್ತಾನೆ.
ಸರಿ, ಶಿವಭೂತಿ ಏನು ತಪ್ಪು ಮಾಡಿಲ್ಲ. ಕಂಬಳಕ ಆರಾಮಾಗಿ ಜೀವನ ನಡೆಸ್ತಿರ್ತಾನೆ. ಶಿವಭೂತಿ ಏನು ಮಾಡ್ತಾರೆ ಯೋಚನೆ ಮಾಡಿ, ಓ ಇನ್ನು ಸಹಾಯಕ್ಕೆ ಇರೋದು ಸರ್ಪ ಮಾತ್ರ ಅಂತ ಹೇಳಿ ಸರ್ಪನನ್ನು ನೆನೆಸ್ಕೋತಾನೆ. ಸರ್ಪ ಬಂದು ಏನು ಮಾಡುತ್ತೆ ನೋಡು, ಈ ರಾಜ್ಯದ ರಾಜನ ಮಗನಿಗೆ ನಾನು ಕಚ್ತೀನಿ, ಅವನಿಗೆ ಯಾರೂ ಕೂಡ ಆ ವಿಷವನ್ನು ತೆಗಿಯೋಕ್ಕಾಗೋದಿಲ್ಲ, ನಾನು ನಿನಗೆ ಒಂದು ಮಂತ್ರ ಹೇಳ್ಕೊಡ್ತೀನಿ, ಆ ಮಂತ್ರವನ್ನು ಹೇಳಿ ಒಂದಷ್ಟು ನೀರನ್ನು ಅಲ್ಲಿ ಚುಮುಕಿಸಿದಾಗ ಆ ವಿಷ ಎಲ್ಲ ಹೊರಟೋಗುತ್ತೆ ಅಂತ ಹೇಳಿ ಹೇಳ್ತಾನೆ. ಸರಿ, ಸಾಮ್ರಾಜ್ಯದ ಒಬ್ಬ ಯುವರಾಜನಿಗೆ ಅದು ಕಚ್ಚತ್ತೆ. ಇಡೀ ಸಾಮ್ರಾಜ್ಯದಲ್ಲಿ ಎಲ್ಲ ವೈದ್ಯರನ್ನು ಕರೆಸಿದ್ರು ಯಾರ ಕೈಲೂ ಅದನ್ನು ಗುಣಪಡಿಸೋಕ್ಕಾಗಲ್ಲ. ಆಗ ಶಿವಭೂತಿ ನಾನು ಗುಣಪಡಿಸ್ತೀನಿ ಅಂತ ಹೇಳ್ತಾನೆ. ಹೇಳಿ ಆ ಸರ್ಪ ಹೇಳ್ಕೊಟ್ಟಂತಹ ಮಂತ್ರವನ್ನು ಹೇಳಿ ಆ ರಾಜಕುಮಾರನನ್ನು ಗುಣಪಡಿಸ್ತಾನೆ. ಆಗ ರಾಜನಿಗೆ ಬಹಳ ಸಂತೋಷ ಆಗುತ್ತೆ. ಯಾರು ನೀವು, ಏನು ಏನು ನಿಮ್ಮ ಕತೆ ಅಂತೆಲ್ಲ ಕೇಳಿದಾಗ ನಡೆದ ಎಲ್ಲ ಘಟನೆಗಳನ್ನು ಶಿವಭೂತಿ ಹೇಳ್ತಾನೆ. ಆಗ ಶಿವಭೂತಿಗೆ ರಾಜ ಮ ಸಾಮ್ರಾಜ್ಯದೆಲ್ಲ ವಂದನೆಯನ್ನು ಸಲ್ಲಿಸಿ ಅವನಿಗೆ ಸಲ್ಲಬೇಕಾಗಿದ್ದಂತಹ ಗೌರವಗಳನ್ನು ಕೊಟ್ಟು ಒಡವೆ ವಸ್ತ್ರಗಳನ್ನೆಲ್ಲ ಅವನಿಗೆ ಕೊಟ್ಟು ಕಳಿಸ್ತಾರೆ. ಆದರೆ ಆ ಕಂಬಳಕನನ್ನು ಹಿಡಿದು ಅವನು ಮಾಡಿದಂತಹ ತಪ್ಪಿಗೆ ಶಿಕ್ಷೆಯಾಗಿ ಅವನಿಗೆ ಗಲ್ಲು ಶಿಕ್ಷೆಯನ್ನು ನೀಡ್ತಾರೆ. ನೋಡಿ, ಈ ಕಥೆಯಿಂದ ನಾವೇನು ತಿಳ್ಕೊ ತಿಳ್ಕೊಂಡ್ವಿ ಅಂದರೆ, ಕಂಬಳಕನ ಕೆಟ್ಟ ಆಲೋಚನೆಗಳು ಅವನಿಗೆ ಕೆಟ್ಟದನ್ನೇ ಮಾಡ್ತು. ಆದರೆ ಶಿವಭೂತಿಯ ಮಾನವೀಯ ಗುಣ, ಅವನ ಉತ್ತಮ ಆಲೋಚನೆ ಅವನಿಗೆ ಒಳ್ಳೆಯದೇ ಮಾಡ್ತು ಅಲ್ವೇ? ಹಾಗೆ ನಾವು ಕೂಡ ನಮ್ಮ ಬದುಕಲ್ಲಿ ಒಳ್ಳೆಯ ಗುಣಗಳನ್ನು, ಒಳ್ಳೆಯ ಆಲೋಚನೆಗಳನ್ನು ಅಳವಡಿಸ್ಕೊಂಡು ನಮ್ಮ ಬದುಕನ್ನು ಉತ್ತಮವಾಗಿಸಿಕೊಳ್ಳೋಣ ಎಂದು ಹೇಳುತ್ತಾ.
Kannada gnana maahiti YouTube channel ಕೇಳುಗರಿಗೆ ಧನ್ಯವಾದಗಳು.